ಕಳೆದ 2 ದಿನಗಳ ಹಿಂದೆ ನಾನೊಂದು ನ್ಯೂಸ್ ಚಾನಲ್ನಲ್ಲಿ ಒಂದು ಮಾಹಿತಿಯನ್ನು ಪಡಿತೀನಿ. ಸೊ ನಮ್ಮ ಕರ್ನಾಟಕದಲ್ಲಿ ಪರಿಶುದ್ಧವಾದಂತಹ ಆಮ್ಲಜನಕ ದೊರೆಯುವ ಜಿಲ್ಲೆ ನಮ್ಮ ಚಾಮರಾಜನಗರ ಜಿಲ್ಲೆ ಮೊದಲನೆಯ ಸ್ಥಾನದಲ್ಲಿದೆ. ಹಾಗೆ ಇನ್ನೂ 6 ಜಿಲ್ಲೆಗಳನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ನಮ್ಮ ಕರ್ನಾಟಕದಲ್ಲಿ ನಮ್ಮ ಚಾಮರಾಜನಗರ ಜಿಲ್ಲೆ ಪರಿಶುದ್ಧವಾದಂತಹ ಆಮ್ಲಜನಕ ದೊರೆಯುವುದರಲ್ಲಿ ಮೊದಲನೆಯ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗೆ ಜೊತೆಯಲ್ಲಿ ಇನ್ನೂ 6 ಜಿಲ್ಲೆಗಳನ್ನು ಹೇಳಿದ್ರು. ಸೊ ಅದು ಯಾವ್ಯಾವುದು ಅಂತ ನನಗೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗ್ತಾಯಿದೆ. ಸೊ ತಮ್ಗೆ ಗೊತ್ತಿರೋ ತಾವು ಸಹ ಕಮೆಂಟಲ್ಲಿ ತಿಳಿಸಿ, ಸರಿಯಾ? ಪರಿಶುದ್ಧವಾದಂತಹ ಆಮ್ಲಜನಕ ದೊರೆಯುವ 7 ಜಿಲ್ಲೆಗಳು, ಅದರಲ್ಲಿ ಮೊದಲನೇ ಸ್ಥಾನ ನಮ್ಮ ಚಾಮರಾಜನಗರ ಜಿಲ್ಲೆಗೆ ಲಭಿಸಿದೆ. ಇನ್ನುಳಿದ 6 ಜಿಲ್ಲೆಗಳನ್ನು ತಾವು ಗುರುತಿಸಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಪಟ್ಟಣ ಪ್ರದೇಶಗಳಿಂದ ಅಂದರೆ ಮೈಸೂರು, ಬೆಂಗಳೂರು ಈ ಭಾಗದಿಂದ ಆಗಮಿಸುವ ಪ್ರವಾಸಿಗರು ವಾರಕ್ಕೆ ಒಮ್ಮೆ ಅಲ್ಲದೆ ಹೋದರು, ವರ್ಷಕ್ಕೊಮ್ಮೆ ಅಲ್ಲದೆ ಹೋದರು, ತಿಂಗಳಿಗೊಮ್ಮೆ ಆದರೂ ಸಹ ನಮ್ಮ male mahadeshwara ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸುವುದರ ಮೂಲಕ ಪರಿಶುದ್ಧವಾದಂತಹ ಆಮ್ಲಜನಕವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಪರಿಶುದ್ಧವಾದಂತಹ ಆಮ್ಲಜನಕ ಸಿಗುವುದೇ ಕಷ್ಟ. ಯಾಕಂದರೆ ಎಲ್ಲಂದರಲ್ಲಿ ಪರಿಸರ ಮಾಲಿನ್ಯಗೊಂಡಿದೆ. ಸೊ ನಿನ್ನೆ ಒಂದು ನ್ಯೂಸ್ ಚಾನಲ್ ಅದು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅದರಲ್ಲಿ ಇಂತಹ ಒಂದು ಉತ್ತಮವಾದ ಮಾಹಿತಿಯನ್ನು ನೀಡಿದರು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 7 ಜಿಲ್ಲೆಗಳು, ಅದರಲ್ಲಿ ಮೊದಲನೇ ಸ್ಥಾನ ನಮ್ಮ ಚಾಮರಾಜನಗರ ಜಿಲ್ಲೆಗಿದೆ. ಈ ನವೆಂಬರ್ ತಿಂಗಳು ಬಂದರೆ ಸೊ ನಮ್ಮ male mahadeshwara ಬೆಟ್ಟ ಏನು ಈ ಭಾಗವಾಗಿ ಒಂಥರ ಮಂಜು ಮುಚ್ಚಿದ ಹಾಗೆ ಏನು ಈ ಒಂದು ವಾತಾವರಣವನ್ನು ನಾವು ಕಾಣಬಹುದು. ನೋಡಿ, ಎಲ್ಲ ಕಡೆ ಒಂದು ಮಂಜು ಸುತ್ತುವರಿದ ಪ್ರದೇಶ. ಸೊ ಈ ಪಟ್ಟಣ ಪ್ರದೇಶಗಳಲ್ಲಿ ವಾಸಿಸ್ತಕ್ಕಂಥ ಜನರು ಒಮ್ಮೆ ಈ ಏನು ಪರಿಸರ ಏನಿದೆ ನಮ್ಮ male mahadeshwara ಬೆಟ್ಟ, ಈ ಒಂದು ಪರಿಸರಕ್ಕೆ ಆಗಮಿಸಿ ತಿಂಗಳಿಗೊಮ್ಮೆ ಆದರೂ ಬನ್ನಿ. ಯಾಕಂದರೆ ಇಲ್ಲಿ ಏನಾಗುತ್ತೆ ಅಂಥ ಪರಿಶುದ್ಧವಾದಂತಹ ಆಮ್ಲಜನಕ ದೊರೆಯುತ್ತದೆ. ಸೊ ಇಲ್ಲಿಗೆ ಆಗಮಿಸಿ ಸೊ ತಮ್ಮ ಒಂದು ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ನೋಡಿ, ನವೆಂಬರ್ ತಿಂಗಳು, ಡಿಸೆಂಬರ್ ತಿಂಗಳು ಈ ರೀತಿ ಮಂಜು ಕವಿದ ವಾತಾವರಣ ಸೊ ನಮ್ಮ ಈ ಒಂದು Male Mahadeshwara ಬೆಟ್ಟದಲ್ಲಿ ಕಾಣಬಹುದು. ಎಲ್ಲ ಸರಿ ಪ್ರವಾಸಿಗರಿಗೆ ಒಂದು ರಸ್ತೆ ವ್ಯವಸ್ಥೆ ಒಂದು ನಮ್ಮ ಸರ್ಕಾರಗಳು ಕೊಟ್ಟಿದ್ರೆ ತುಂಬ ಅನುಕೂಲವಾಗ್ತಿತ್ತು. ಸೊ ಏನೋ ಒಂದು ಕಿತ್ತೋದ ರಸ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಯಾವಾಗ ಕಾಲ ಕೂಡ ಬರುತ್ತೋ ಅದು ಗೊತ್ತಿಲ್ಲ. ಹಾಗೆ ನಮ್ಮ ಕರ್ನಾಟಕ ಸರ್ಕಾರ ಏನು ಪ್ರವಾಸಿಗರ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಲು ಒಂದು ಹೊಸ ಯೋಜನೆಯನ್ನು ತಂದಿದೆ. ಸೊ ಅದುವೇ ಅರಣ್ಯ ವಿಹಾರ. ಸೊ ಅರಣ್ಯದಲ್ಲಿ ನಡೆದುಕೊಂಡು ಹೋಗತಕ್ಕಂಥ ಒಂದು ಯೋಜನೆ ಬಹಳ ಅದ್ಭುತವಾಗಿದೆ. ಸೊ ತಾವು ಏನು ವೆಬ್ಸೈಟ್ಗಳಲ್ಲಿ ಅರಣ್ಯ ವಿಹಾರ ಅಂತ ಟೈಪ್ ಮಾಡಿ ಕ್ರೋಮ್ ಬ್ರೌಸರ್ ಅಲ್ಲಿಗೆ ಹೋಗ್ಬಿಟ್ಟು, ಕ್ರೋಮ್ ಬ್ರೌಸರ್ಗೆ ಹೋಗ್ಬಿಟ್ಟು ತಾವು ಅರಣ್ಯ ವಿಹಾರ ಅಂತ ಅಂದ್ಬಿಟ್ಟು ಟೈಪ್ ಮಾಡಿದ್ರೆ ನಿಮ್ಗೆ ಅಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಅದರಲ್ಲಿ ಬಹಳ ವರ್ಷಗಳಿಂದ ಬಹಳ ಅದ್ಭುತವಾದ ವ್ಯೂವನ್ನು ನೀಡ್ತಿದ್ದಂತಹ ಮರ ಇದು. ಸೊ ಇದು ನೆಲಕ್ಕೆ ಉರುಳಿದೆ, ಬಹಳ ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಈ ವಿಡಿಯೋ ಮಾಡೋಣ ಅನ್ಕೊಂಬಂದೆ, ಸೊ ನೆರಳಕ್ಕೆ ಬಿದ್ದೋಗಿದೆ. ತಾವು ಅರಣ್ಯ ವಿಹಾರ ಅಂತಂದ್ಬಿಟ್ಟು ಸರ್ಚ್ ಮಾಡಿದ್ರೆ ಒಂದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ತಾವು ಎಲ್ಲಿ ಚಾರಣ ಮಾಡಲಿಕ್ಕೆ ಬಯಸ್ತೀರ ಅಲ್ಲಿ ತಾವು ಬುಕ್ಕಿಂಗ್ ಮಾಡ್ಕೊಂಬಿಡೋದು. ಸೊ ಅಲ್ಲಿಗೆಲ್ಲ ತಾವು ತಿಂಗ್ಳಿಗೊಂದ್ಸಲ, ವಾರಕ್ಕೊಂದ್ಸಲ ಈ ಥರ ಹೋಗ್ತಾ ಇದ್ದರೆ ತಮ್ಮ ಒಂದು ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬಹುದು. ಯಾಕೆಂದರೆ ಪರಿಶುದ್ಧವಾದಂತಹ ಆಮ್ಲಜನಕ ತಮಗೆ ದೊರೆಯುತ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಅದರಲ್ಲಿ ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ನಾಗಮಲೆ ಪುಣ್ಯಕ್ಷೇತ್ರವನ್ನು ಸಹ ಏನು ಈ ಒಂದು ಅರಣ್ಯ ವಿಹಾರ ವೆಬ್ಸೈಟ್ಗೆ ಲಿಂಕ್ ಮಾಡಿದ್ದಾರೆ. ಸೊ ಇಲ್ಲೂ ಸಹ ಚಾರಣ ಅಂತಕ್ಕಂಥದ್ದನ್ನ ಗುರುತಿಸಿದ್ದಾರೆ. ಸೊ ಏನೋ ತಮ್ಮ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಚಾರಣದ ಮೂಲಕ ತಮ್ಮ ಒಂದು ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.